ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಈ ಬಿಸಿಲಿಗೆ ತಂಪಾಗಿರೋ ಒಂದು ಜ್ಯೂಸನ್ನ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಯಾರೆಲ್ಲ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಇಲ್ಲಿ ಒಂದು ಬೀಟ್ರೋಟ್ನ ನಾನು ಈ ಥರ ತೆಳುವಾಗಿ ಒದಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ಬೀಟ್ರೋಟು ಮತ್ತು ಕ್ಯಾರೆಟು ಮತ್ತು ಕಲ್ಲಂಗಡಿ, ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ, ಒಂದೆರಡು ನೋಡಿ ಇಷ್ಟು ಪುದೀನ, ಒಂದು ಗ್ಲಾಸ್ ನೀರು. ಈ ಜ್ಯೂಸು ತುಂಬ ಒಳ್ಳೆಯದು ಆರೋಗ್ಯಕ್ಕಂತೂ. ನೀವು ಬಿಸಿಲಲ್ಲಿ ಬೇಕಾದರೆ ಬಂದಾಗ ಮಾಡಿಕೊಂಡು ಕುಡಿಬೋದು, ಇಲ್ಲಾಂದರೆ ಖಾಲಿ ಹೊಟ್ಟೆ ಕೂಡ ಕುಡಿಬೋದು. ಬೀಟ್ರೋಟು ಮತ್ತು ಕ್ಯಾರೆಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ರಕ್ತ ಜಾಸ್ತಿ ಆಗುತ್ತೆ ಅಂತ, ರಕ್ತ ಕಮ್ಮಿ ಅನ್ನೋರು ಡೈಲಿ ಈ ಥರ ಬೀಟ್ರೋಟು ಮತ್ತು ಕ್ಯಾರೆಟು ಮಿಕ್ಸ್ ಮಾಡಿಕೊಂಡು ಕುಡೀರಿ. ಅದ್ರ ಜೊತೆಗೆ ಆ್ಯಪಲ್ಲು ಮತ್ತು ಸೌತೆಕಾಯಿ ಹಾಕಿದ್ರೂ ಓಕೆ, ತುಂಬ ಚೆನ್ನಾಗಿರುತ್ತೆ. ಅನ್ನೋದು ಯಾವುದೂ ಇಲ್ಲ. ಇವು ಮಧ್ಯಾಹ್ನಕ್ಕೆ ಕುಡಿಯೋಕ್ಕೆ ಅಂತ ಮಾಡ್ತಾಯಿರೋ ಜ್ಯೂಸ್ ಇದು. ನೋಡಿ, ಇವಾಗ ನಾನು ಪುದೀನ ಮತ್ತು ಕಲ್ಲಂಗಡಿ ಹಾಗೆ ಬೀಟ್ರೂಟು ಮತ್ತು ಕ್ಯಾರೆಟ್ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ನೋಡಿ ಇಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ, ಯಾಕಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಇಷ್ಟೆಲ್ಲ ಹಾಕ್ಕೊಂಡು ಇದರಲ್ಲಿ ನಾನು ಅರ್ಧ ಗ್ಲಾಸ್ ಮಾತ್ರ ನೀರು ಹಾಕ್ತಾಯಿದ್ದೀನಿ ಇವಾಗ. ಇನ್ನು ಅರ್ಧ ಗ್ಲಾಸ್ ನೀರನ್ನ ಆಮೇಲೆ ಹಾಕ್ಕೊತೀನಿ. ಒಂದು ಗ್ಲಾಸ್ ನೀರು ಸಾಕು. ಇವಾಗ ಇದನ್ನು ಮಿಕ್ಸಿ ಮಾಡೋಣ.
ಇವಾಗ ನಾನು ನೀರನ್ನ ಹಾಕ್ತಾ ಇದ್ದೀನಿ, ಅದು ಅರ್ಧ ಗ್ಲಾಸು. ಅರ್ಧ ಮಿಕ್ಸ್ ಆದಮೇಲೆ ಮತ್ತೆ ಅರ್ಧ ಹಾಕೋಬೇಕಾಗತ್ತೆ.
ಈ ಥರನ ಪಾತ್ರೆ ಇಟ್ಕೊಂಡು ಇದಕ್ಕೆ ಜಲುಡಿ ಇಟ್ಕೊಂಡು ನಾವು ಇವಾಗ ಇದನ್ನು ಜ್ಯೂಸನ್ನ ಸೋಸ್ಕೋಬೇಕಾಗತ್ತೆ. ನೋಡಿ, ನಾನು ಸೋಸ್ತಾ ಇದ್ದೀನಿ. ಸ್ಪೂನಿಂದ ಈ ಥರ ಮಾಡಿ ಜ್ಯೂಸ್ ಎಲ್ಲ ಇಳ್ಕೊಳ್ಳುತ್ತೆ. ಏನೆಲ್ಲ ಇರುತ್ತೋ ಅದು ಉಳ್ಕೊಂಬಿಡುತ್ತೆ. ನೋಡಿ, ಈ ಥರ ಮಾಡ್ಕೊತಾ ಇದ್ದರೆ ಜ್ಯೂಸ್ ಮಾತ್ರ ನಮಗೆ ಸಪ್ರೇಟ್ ಆಗುತ್ತೆ. ಇಲ್ಲ ನಾವು ಸೋಸ್ಕೊಳ್ಳಲ್ಲ, ಹಾಗೆ ಕುಡಿತೀವಿ ಅಂದರೂ ಪರವಾಗಿಲ್ಲ, ಏನೂ ಆಗಲ್ಲ, ಕುಡಿಬೋದು. ಸೋಸಿದ್ರೆ ಕ್ಲೀನಾಗೇ ಬರುತ್ತೆ ಅಂತ ಜ್ಯೂಸು ಅಷ್ಟೇ. ಯಾಕಂದರೆ ನಾವು ಸಿಪ್ಪೆ ಇರೋ ಐಟಮ್ಸು ಯಾವುದೂ ಹಾಕಿಲ್ಲ, ಹಾಗಾಗಿ ಇದನ್ನು ಸೋಸ್ಕೊಂಡಿಲ್ಲ ಅಂದರೂ ಕೂಡ ಹಾಗೆ ಕುಡಿಬೋದು. ನೋಡಿ, ಈ ಥರ ಉಳ್ಕೊಳ್ಳುತ್ತೆ. ಇದನ್ನು ನಾವು ತಗೊಂಬಿಡೋಣ. ಮತ್ತು ನಾವು ಜ್ಯೂಸನ್ನ ಸೋಸ್ಕೊಳ್ಳೋಣ. ನೋಡಿ, ಒಂದು ಗ್ಲಾಸು ನೀರು ಹಾಕಿದ್ದೀನಿ. ಎಷ್ಟಾಗುತ್ತೆ ಜ್ಯೂಸು ನೋಡೋಣ ಇವಾಗ. ನೋಡಿ, ಜ್ಯೂಸ್ ರೆಡಿ ಆಯಿತು. ನಾನು ಗಟ್ಟಿ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ನೀವು ಇಷ್ಟು ಗಟ್ಟಿ ಕುಡಿಯಲ್ಲ ಅಂದರೆ ಇದಕ್ಕೆ ನೀರು ಕೂಡ ನೀವು ಹಾಕೋಬೋದು. ನೋಡಿ, ನಾನು ಒಂದು ಗ್ಲಾಸ್ ಇಟ್ಟಿದ್ದೀನಿ. ಅದಕ್ಕೆ ನಾನೊಂದು 3 ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ.
ಜ್ಯೂಸ್ ರೆಡಿ. ಐಸ್ ಕ್ಯೂಬ್ ಬೇಡ ಅಂದರೆ ಕೂಡ ನೀವು ಹಾಗೆ ಬೇಕಾದರೂ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೇಕಾದರೆ ಕುಡೀರಿ, ಏನಾಗಲ್ಲ. ನೋಡಿ, ತಂಪಾದ ಆರೋಗ್ಯಕ್ಕೆ ಒಳ್ಳೆ ಹೆಲ್ತ್ಫುಲ್ ಜ್ಯೂಸನ್ನ ರೆಡಿ. ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಹಾಗೆ ನೀವು ಯಾರೆಲ್ಲ ಮಾಡಿ ಕುಡಿತೀರಿ, ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಬೇಸಿಗೆ ದಿನಕ್ಕೂ ತಂಪು ಆಗುತ್ತೆ, ಹಾಗೆ ಮತ್ತು ರಕ್ತ ಇಲ್ಲ ಅನ್ನೋರಿಗೆ ಕೂಡ ಈ ಥರ ಜ್ಯೂಸನ್ನ ಮಾಡಿಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಹಾಗೆ ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.